ಮುಂದೆ ಹೋಗ್ತಾ ಹೋಗ್ತಾ ಅವರು ಕೂಡ ಹಾವೇರಿಯ ಒಂದು ಈ ನಾಡಿನ ಮಣ್ಣಿನ ಸೆಲೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಂತಕ್ಕಂಥದ್ದು ಗೊತ್ತಾಗಿ ಖುಷಿ ಆಯ್ತು. ಹಾಗಾಗಿ ಇಡೀ ಈ ಒಂದು ಕನ್ನಡ ನಾಡಿಗೆ ಒಂದು ಹೆಸರನ್ನು ತಂದು ಕೊಟ್ಟಿರ್ತಕ್ಕಂಥವ್ರು ಬಾಳು ಬೆಳಗುಂದಿಯವರು. ಒಂದ್ಸಲ ಜೋರಾದ ಚಪ್ಪಾಳೆಗಳ ಬಲಿ ಗಟ್ಟಿಯಾಗಿ ಅಂತ ಹೇಳ್ತಾ thank you, ಧನ್ಯವಾದಗಳು ಬಾಳು ಅಣ್ಣಾಜಿ. ಹಿಂಗೆ ನೀವು ಸರಿಗಮಪ ಗೆದ್ದು ಮತ್ತೆ ಹಾವೇರಿ ಜಿಲ್ಲೆಗೆ ಮತ್ತೊಂದು ಕಿರೀಟ, ಮತ್ತೊಂದು ಕಪ್ಪನ್ನ ಹಿಡ್ಕೊಂಡು ಬರ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಓಕೆನಾ ಎಲ್ಲರೂ? ಮತ್ತೆ ಬಾಳು ಬೆಳಗುಂದಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಈಗ ಮತ್ತೆ ಜಾನಪದ.
ಗಗನ. ಅಣ್ಣ, ಮೊನ್ನೆ ನಮ್ಮ ಗಗನ ಮೇಡಮ್ ಅವ್ರ ಬಗ್ಗೆ ಹಾಡ ಹಾಡಿದ ಹಾಡ್ರಿ ಅಂತ ಕೇಳಕತ್ತ ನಾನು. ಅದಕ್ಕ ಎರಡಲ್ಲೇನು ಗಗನ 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 ಮಸ್ತ ಕಾಣತಿ, ಎಲ್ಲ ಕಡೆ ಬರೆ ನಿಂದ ಹವಾ ನಡೆದತಿ. Thank you, thank you. ಹೇಳಿ, ಈಗ ಮೊನ್ನೆ ತಾನೇ ಒಂದು ಸಾಂಗ್ ರಿಲೀಸ್ ಆಗೈತಿ. ಆ, ಅದು ಫಸ್ಟ್ ಮಾಡಿದ ಸಾಂಗ್, ಬಟ್ ಮೊನ್ನೆ ರಿಲೀಸ್ ಆಗೈತಿ. ಯಾರು ಕೇಳಿರಿ ಗೊತ್ತಿಲ್ಲ, ಯಾರು ಕೇಳಿಲ್ಲ ಕೇಳ್ರಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you. First time ನಿಮ್ಮ ಊರಾಗ ಹಾಡಕತ್ತೀನಿ. ಊರಾಗ ಓಣ್ಯಾಗ ಮನಿ ಲವ್ವ ಮಾಡಕ ಡೈಲಿ ಹೋಗ್ತೀನಿ, ಲವ್ವ ಮಾಡಾಕ್ ಹೋಗಿ ಮನಿ ಲಪಡ ಮಾಡ್ಕೊಂಡಿ. ಊರಾಗ ಓಣಿ ಓಣ್ಯಾಗ ಮನಿ ಲವ್ವ ಮಾಡಕ ಡೈಲಿ ಹೋಗ್ತೀನಿ, ಲವ್ವ ಮಾಡಾಕ್ ಹೋಗಿ ಮನಿ ಲಪಡ ಮಾಡ್ಕೊಂಡಿ. ನಾ ಲಪಡ ಮಾಡ್ಕೊಂಡಿ, ನಾ ಲಪಡ ಮಾಡ್ಕೊಂಡಿ. ಕಾಲೇಜಿನ ಬೈಯ ಗಿಡದ ಬೋರ್ಡ್ ಕಂಕನಿ, ಏ ಕರಿ ನಾಯಿ ಚೂ ಬಿಟ್ಟಾಳು ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು, ಕರಿ ನಾಯಿ ಚೂ ಬಿಟ್ಟಾಳು ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು. ಬೆಳಗಾವ್ ಹೋಗಿ ತಂದಿನ ಪ್ಯಾಂಟ, ಕಾಲಾಗ ಹಾಕಿನ ಪುಮ ಬೂಟ, ಮೈ ಮೇಲ ವೈಟ ಶರ್ಟ. ಹೋಗಿ ಅವರ ಮನಿ ಮಠ ಹಾಕಿರಲು ದೊಡ್ಡ ಕೂಟ, ನಾಯಿಗಂತ ಬಡದಿರ ಕೂಟ. ಸೈಲೆಂಟ್ ಆಗಿ ಭೇಟಿಯಾಗಿ ಬರಬೇಕಂದರ ಸಿಟ್ಟಿನ ಸಿಡಕ ನಾಯಿ ಬಂತ ಬುಚ್ಚಿ ಬಿಟ್ಟಾರ. ಏ ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು, ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು.
ನೈನ ಬೆಸ ಬೆಸಗ ಸಿಂಹ ನಿನ ಕತಿ ಜುಮ್ಮ ಉಲ್ಲಾಸಿ ಮಾಡಿ ಜುಮ್ಮ ಆದಗನ ಆಗಿನ ಜುಮ್ಮ ನೋಡಿರ ಹೊಕ್ಕಳ ಸುಮ್ಮ. ಆಕಿ ತಿರುಗಿ ಹೊಸ ಭೂತ ಹರಿದವು, ಮಣ್ಣಿ ಓಡಿ ಬರಾಕ್ ಹೋಗಿ ಕಂಟಿ ತೆರೆದವು. ಏ ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು, ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು. Thank you, thank you. ಇದು ಹೊಸ ಹಾಡೈತಿ, ಇವತ್ತ ಫಸ್ಟ್ ಟೈಮ್ ಹಾಡಿದೈತಿ. ಯಾರ್ಯಾರು ನೋಡಿಲ್ಲ ಇನ್ನು ಸಂಗಮೇಶ್ ಎಸ್ ಜಿ ಯೂಟ್ಯೂಬ್ ಚಾನಲ್ನಾಗ ಐತಿ, ಹೋಗಿ ದಯವಿಟ್ಟು ನೋಡ್ರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
Okay, thank you sir, thank you. ಅವರ ಬಾಳು ಬೆಳಗುಂದಿ ಅವರು ಜೊತೆಗೆ ಯಾವಾಗ್ಲೂ ರೆಡಿ
ಇವರ ಹರಿ ಮರಿ ಹೇಳೋದು.
ಸ್ವಲ್ಪ ಮುಂದೆ ಕುಂತಾಗ. ಹಾ,
ನೋಡ್ತಾಯಿ, ದೇವರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನೋ. ಕರ್ನಾಟಕದಾಗ ಹಾವೇರಿ ಜಿಲ್ಲಾ ಬಾಳ ಹೆಸರಾಗೈತವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸರ ಮಕ್ಕಳಿದ್ದಂಗ. ನೋಡಿಯವ್ವ, ಈ ಜಿಲ್ಲಾಕ ಮಳಿ ಬೆಳೆ ಸಂಪೂರ್ಣ ಬಾಳ ಐತವ್ವ. ಕಟ್ಟಿ ಮೇಲೆ ಕಾಳಿ ನೆಟ್ಟು ಪಡಸಾಲಿಯಾಗ ಬತ್ತದ ಕಣಜಾಗ ಕಟ್ಟಿ ರೈತರು ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ನನ್ನ ತಾಯಿವ್ವ. ನೋಡ್ತಾಯಿ, ಮಹಾಲಿಂಗಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ, ಸುರಪುರ, ಬೀದರ್, ಹಿಂಡ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕಾರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಿಪ್ಪ. ಧಾರವಾಡ ಸುದ್ದಿ ತೆಗಿಬ್ಯಾಡ್ರು, ಧಾರವಾಡ ಸುದ್ದಿ ತೆಗೆದ್ರು ಬಾಯಾಗ ಧಾರವಾಡ ಪೇಡೆ ಬಿದ್ದಂಗ ಆಕತಿ ಅಂತೇಳಿ ಸಣ್ಣಗ ಮೆಲಕ ಹಾಕಾಕ ಶುರು ಮಾಡ್ತಾರ ಯವ್ವ. ನೋಡಿ ಅವ್ವ, ಏನ್ ಮುಂದೆ ವಿಷಯಕ್ಕೆ ಬರ್ನೋ ತಾಯಿ, ನೀನು ದೇವರ ಪುಣ್ಯದಿಂದ ಬಸಾಪುರ ಊರಿಗೆ ಬಂದ ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳು ಹಡ್ದ. ಹಂಡಲ್ ಚಲ ಮಂಡಳಕ್ಕೊಂದು, ಮುಗುಡ್ಕೊಂದು, ಮನಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಮಲಿಕೊಪ್ಪ, ಡಮರಿಕೊಪ್ಪ, ಲೋಕೂರು ಎಲ್ಲರಿಗೂ ಒಂದು ಮಗಳ ಕೊಟ್ಟ ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು ಕುರು ನೋಡ್ದಂಗ ಆಕೈತವ್ವ. ದಿನಾ ಚಟ್ ಜೋಳದ ರೊಟ್ಟೆ ಸಾಲದಿಲ್ಲ ನನ್ನ ತಾಯಿವ್ವ.
ಬಸಪುರ ಊರ ಚಂದ, ಸೌಕಾರ ಮನಿ ಚಂದ, ಹೆಳವ ಬಂದಿರಿ ಬಾಗಿಲ ಮುಂದ, ಹೆಳವ ಬಂದಿರಿ ಬಾಗಿಲ ಮುಂದ. ಏ ಹೆಣ್ಣು ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ದೇವ್ರೇ ಊರ ಮುಂದ, ಬಂದ ದೇವ್ರೇ ಊರ ಮುಂದ.
ಕಲಘಟಗಿ ತಾಲೂಕಿನ್ಯಾಗ ನಿಮ್ಮ ಕಳಬಳ್ಳಿ ಬಾಳ ಐತೆವ್ವ. ಕಳಾಗಿನ ಕತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ ಸ್ವಸ್ತ್ಯಾರ್ ಕೂಡಿ ಮೊನ್ನೆ ಹೊಡೆದಾಡಿ ಬಡದಾಡಿ ಕಟ್ಟರ್ದು ಕಬ್ಬಿನ ರಂಗ್ ಎಲ್ಲಾರು ಬ್ಯಾರೆಯಾಗಿ ಕಲ್ಲಪ್ಪಜರ ಕಟ್ಟಿ ಮೇಲೆ ಬ್ಯಾರೆ ಇಟ್ಟಾರ್ದು ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟೊಂದು ಹತ್ಕೋತ ಮಾಡ್ಕೊಂತ ಉಣ್ಣೋದು ನೋಡಿ ನನಗೂ ದುಃಖ ಬಂತು ನನ್ನ ತಾಯಿವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದನಹಿ ಪ್ರಾದನಹಿ ಅಂತ ಮನ್ಯಾಗ ಹೀರೋ ಹೊಂಡಾ, ಮಾರುತಿ ಕಾರು, ಬಾಗಲಿ ಮುಂದ್ ಮೊದಲು ನಾಯಿ ಸಾಕಿ ಅನ್ನಂತವ. ಮೊನ್ನೆ ನನ್ನ ಮನೆಗೆ ಹೋಗ್ಬಾರ್ದು ಹೋಗಿ ನಾಯಿ ಕೈ ಯಕ್ಷಕನ ಪುಜಿತಾಗಿ ಊಟ ದೋತ್ರ ಹರ್ಕೊಂಡು ಕೈಯಾಗ ಕಚ್ಚಿ ಹಿಡ್ಕೊಂಡು ಹಳ್ಯಾಡದ ಕಿತ್ತು ಓಡಿ ಬಂದೀನಿ ನನ್ನ ತಾಯಿವ್ವ.
ಬಸಪುರ ಊರ ಚಂದ, ಸೌಕಾರ ಮನಿ ಚಂದ, ಹೆಳವ ಬಂದಿರಿ ಬಾಗಿಲ ಮುಂದ, ಹೆಳವ ಬಂದಿರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ದೇವ್ರೇ ಊರ ಮುಂದ, ಬಂದ ದೇವ್ರೇ ಊರ ಮುಂದ.
ಬೆಳಗಾವ್ ಜಿಲ್ಲಾದಾಗ ನಿಮ್ಮ ಮನೆತನ ದ್ವಾರದೈತವ್ವ. ಮುತ್ತು ಪುಣಿಸ್ದಂಗ ಪಡಗದ ಪೌಣ್ಯಾರು ಶರ್ತಿನ ಎತ್ತು ಕಬ್ಬು ಬಾನಿ ಬಾಳಿ ಬೆಲ್ಲ ಭತ್ತ ಟೆಂಪು ಟ್ರ್ಯಾಕ್ಟರು ಬಸ್ ಸ್ಟ್ಯಾಂಡ್ ತಗೊಂಡು ಯಾಕೆವ್ವ ಈಗ ಬಂದ್ರಿ? ಯವ್ವ ಖಾನಾಪುರ ಗಾಡಿ ಬಂದ್ರು, ಬಾಗೇವಾಡಿ ಗಾಡಿ ಬಂದ್ರು, ಟೆಂಪೋಕ್ ಬಂದ್ರು, ನಾ ಎಷ್ಟಿಗೆ ಬಂದ್ರು, ಆರಾಮದ್ರ ಎಲ್ಲಾರು. ಅವು ಕಡ್ಡೆ ಬರ್ಸಾಕಿದಂತ ಹಡಲು ಭತ್ತ ತೋರ್ಸಕ್ ಹಾಕಿದ್ರಿ ಯವ್ವ, ಕಬ್ಬು ಕಳ್ಸಿದ್ರಿ, ಕಡ್ಡವೇನ್ ಹಡಲು ಹೆಣ್ಣು ಹಡಲು ಆರಾಮ ಹೊಡಲು ಸುಜುರು ಮಾಡಿ ತೆಗೆದ್ರು. ಮತ್ತೆ ಹೆಣ್ಣರು ನನಗೆ ಕೊಡು ಕೊಡು ಮತ್ತೆ ಯಾರಿಗಾರ ಕೊಟ್ಟು ಗಿಟ್ರಿ ಭಾಳ ಕೆಟ್ಟ ಅದೈತೆ ಅಂತೇಳಿ ಬನ ಚಂದ ಮಾತಾಡ್ತಾರ ರಣತಾಯವ್ವ. ನೋಡ್ತಾಯಿ, ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರು ಯವ್ವ. ನೀವು ಮುನ್ನೂರ ಅರವತ್ತು ವರ್ಷದಿಂದ ಆ ಊರಿಗೆ ಬಲಗ ಬರಗಾಲ ಬಿದ್ದ ನೀವು ಈ ಊರಿಗೆ ಬಂದವ್ರು ಯವ್ವ. ನಿಮ್ಮ ಮಂದಿಯವರು ಗುಡ್ಡದೆಲ್ಲವ್ವ ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ, ಈ ಮನ್ಯಾಗ ಹಿರಿಯ ತಲೆ ಅಂದ್ರು ದೊಡ್ಡ ಬಸಪ್ಪ ನೋಟ್ಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪ ನೋಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪ ನೋಟ್ಲೆ ಕರಿಬಸಪ್ಪ, ಕರಿಬಸಪ್ಪ ನೋಟ್ಲೆ ಮರಿಬಸಪ್ಪ, ಮರಿಬಸಪ್ಪ ನೋಟ್ಲೆ ಇರುಬಸಪ್ಪ, ಇರುಬಸಪ್ಪ ನೋಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪ ನೋಟ್ಲೆ ಸದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಹೊಡೆದು ಊರು ಬಿಟ್ಟು ಹೋದ, ಇನ್ನೂ ಬಂದಿಲ್ಲ ರಣತಾಯವ್ವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನೆತನದಾಗ ಆನಂದ ಆಗ್ಲಿ ಅವ್ವ. ನೀವೇನ ತುಂಬಿದ ಮನೆ ಪರ್ಸಲ ಕುಂತ ಅವ್ರ ನೆನಪು ತೆಗೆದು ಕಣ್ಣೀರ್ ಹಾಕ್ಬೇಡವ್ವ. ಇಂದಿನ ನಾಳೆ ಅವ್ ಮಕ್ಕಳು ನೆನಪಾಗಿ ಬಂದ ಬರ್ತಾನೋ ರಣತಾಯವ್ವ. ಮ್ಯಾಗಿನ ಓಣಿ ಸಾವ್ಕಾರ ಅಂತ ಕೊಟ್ಟು ಕಣಿಕೆ ಕೊಟ್ಟಾರೆ ಅವ್ವ, ತೆಳಗಿನ ಓಣಿ ಸಾವ್ಕಾರ ಅಂದ್ಬಿಟ್ಟು ಹೊಟ್ಟು ಕೊಟ್ಟಾರು, ಕಡಕಿನ ಓಣಿ ಸಾವ್ಕಾರ ಒಂದು ಹಂಡೆ ಕೊಟ್ಟಾರು, ನಡುವಿನ ಸಾವ್ಕಾರ ಒಂದು ಗಿಂಡೆ ಕೊಟ್ಟಾರು. ನಾನು ಹೇಳ್ತೀನಿ ಚಂದ ಕಾಣುವಂಗ ನಿಮ್ಮಂತ ಒಂದ್ ಹತ್ತು ಹದಿನೈದು ಹಂಗೆ ಕೊಟ್ರೆ ಬಹಳ ಪುಣ್ಯ ಬರ್ತೈತಿ ಅಣ್ಣ ತಾಯವ್ವ.
ಧನ್ಯವಾದಗಳು, ಧನ್ಯವಾದಗಳು.
Thank you.
Thank you.
ದಯವಿಟ್ಟು.